ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ವಿಶ್ವಾಸಿಯ ನಡತೆಯನ್ನು ರೋಮಾಪುರದವ್ರಿಗೆ ಬರೆದ ಪತ್ರಿಕೆಯ ಮೂಲಕವಾಗಿ ಕಲಿತಾ ಇದ್ದೇವೆ ಪ್ರೇರೆ. ರೋಮಾಪುರದವ್ರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯದ ಹೆಡ್ಡಿಂಗ್ನಲ್ಲಿ ಅಲ್ಲಿ ನಾವು ನೋಡುವಾಗ ದೇವಜನರು ನಡೆದುಕೊಳ್ಳಬೇಕಾದ ರೀತಿ ಎಂಬುದಾಗಿ ನಾವು ನೋಡ್ತೇವೆ ಪ್ರೇರೆ. ದೇವಜನರು ಇದೇ ರೀತಿಯಲ್ಲಿ ನಡೆಯಬೇಕೆಂಬುದಾಗಿ ಕರ್ತನು ನಮಗೆ ಪೂರ್ಣವಾಗಿ ಆ 21 ವಚನಗಳಲ್ಲಿ ಆ ಒಂದು ಮಾರ್ಗದರ್ಶನವನ್ನು ಕೊಟ್ಟಿರುವುದನ್ನು ನಾವು ನೋಡ್ಕೊಳ್ತೇವೆ ಪ್ರೇರೆ. ಅದಕ್ಕಾಗಿ ನಾವು ಕಳೆದ ದಿವಸ ನಾವು ಮೊಟ್ಟ ಮೊದಲನೇದಾಗಿ ನಮ್ಮ ದೇಹವನ್ನು ದೇವರಿಗೆ ಗರ್ಭಗುಡಿಯಾಗಿ ಇಟ್ಟುಕೊಳ್ಳಬೇಕು, ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಚುರಪಡಿಸಬೇಕು ಎಂಬುದಾಗಿ ನಾವು ನೋಡಿಕೊಂಡು ಪ್ರೇರೆ. ಎರಡನೇದಾಗಿ ಅಲ್ಲಿ ಎರಡನೇ ವಚನದಲ್ಲಿ ನಾವು ಇಹಲೋಕದ ನಡವಳಿಕೆಯನ್ನ ಎಷ್ಟು ಮಾತ್ರಕ್ಕೂ ಅನುಸರಿಸುವವರಾಗಿರಬಾರದು, ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರಿ. ಹೀಗಾದರೆ ದೇವರ ಚಿತ್ತಕ್ಕನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ಯಾವುದೆಂದು ವಿವೇಚಿಸಿ ತಿಳಿದುಕೊಳ್ಳುವಿರಿ, ಪರಿಪೂರ್ಣವಾಗಿ ಇರ್ತೀರಿ ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಸೊ ನಮ್ಮ ಜೀವಿತದಲ್ಲಿ ಅತಿ ಪ್ರಾಮುಖ್ಯವಾಗಿ ನಾವು ಈ ಲೋಕದಲ್ಲಿ ಒಬ್ಬ ವಿಶ್ವಾಸಿ ನಾವು ಲೋಕದ ಯಾವುದೇ ಸಂಗತಿಗಳನ್ನು ನಡೆಸದಂತೆ ಇರುವಂಥವರಾಗಿರಬೇಕು. ಯಾವಾಗ ಇಹಲೋಕದ ನಡವಳಿಕೆ ನಮ್ಮ ಕಡೆ ಇರ್ತದೋ ದೇವರ ಚಿತ್ತ ನಮಗೆ ಅರ್ಥ ಆಗುವುದಿಲ್ಲ, ಮತ್ತು ಯಾವುದು ದೇವರಿಗೆ ಮೆಚ್ಚುಗೆ ಆಗಿರುವಂಥದ್ದು, ದೇವರಿಗೆ ಯಾವುದು ಯೋಗ್ಯವಾದದ್ದು ಅದು ಅರ್ಥವಾಗದೆ ನಾವು ದೇವರ ಚಿತ್ತವನ್ನು ಮಾಡುವುದಕ್ಕೆ ಈ ಭೂಮಿಯ ಮೇಲೆ ಅಸಾಧ್ಯ ಪ್ರೇರಣೆ. ಈ ಕಾರಣ ನಾವು ಇಹಲೋಕದ ನಡವಳಿಕೆ ಅದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಮನಸ್ಸು ಮಾಡಬೇಕು. ಯಾಕಂದರೆ ಇಹಲೋಕದ ನಡವಳಿಕೆ ಅದು ಮೊಟ್ಟ ಮೊದಲನೇದಾಗಿ ನಮ್ಮನ್ನು ಎಲ್ಲ ರೀತಿಯ ದುಷ್ಟತ್ವಕ್ಕೆ ನಡೆಸಿಕೊಂಡು ಹೋಗ್ತದೆ ಎಂಬುದಾಗಿ ಎಫೆಸದವರು ಬರೆದ ಪತ್ರಿಕೆ ಅಲ್ಲಿ 4ನೇ ಅಧ್ಯಾಯದಲ್ಲಿ ಪವಿತ್ರಾತ್ಮನು ನೇರವಾಗಿ ನಮ್ಮ ಕೂಡ ಮಾತನಾಡುವುದನ್ನು ನಾವು ನೋಡ್ಕೋತೇವೆ. 4ನೇ ಅಧ್ಯಾಯದ 22ನೇ ವಚನ ನೋಡುವಾಗ, ಯೇಸುವಿನಲ್ಲಿರುವ ಸತ್ಯೋಪದೇಶವು ಯಾವುದೆಂದರೆ ನೀವು ನಿಮ್ಮ ಹಿಂದಿನ ನಡತೆಯನ್ನು ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದು ಹಾಕಿಬಿಡಬೇಕು. ಅದು ಮೋಸಕರವಾದ ದುರಾಶೆಗಳಿಂದ ಕೆಟ್ಟು ಹೋಗುವಂಥದ್ದು. ಎಷ್ಟು ಕ್ಲಿಯರ್ ಆಗಿ ಅಲ್ಲಿ ಪವಿತ್ರಾತ್ಮನು ಹೇಳ್ತಾರೆ, ಯಾವಾಗ ನಾವು ಪೂರ್ವ ಸ್ವಭಾವಕ್ಕೆ ಒಳಗಾದರೆ ಆ ಸ್ವಭಾವ ನಮ್ಮನ್ನು ಎಲ್ಲ ಮೋಸಕರವಾದಂಥ ದುರಾಶೆಗಳಿಗೆ ನಮ್ಮನ್ನು ನಡೆಸಿಕೊಂಡು ಹೋಗ್ತದೆ. ನಾವು ಪರಲೋಕದವರಾಗಿರುವುದಿಲ್ಲ ಎಂಬುದಾಗಿ ಹೇಳ್ತದೆ. ಅದಕ್ಕಾಗಿ ಹಿಂದಿನ ನಡತೆಯನ್ನು ಅನುಸರಿಸಬಾರ್ದು, ಆದರೆ ಪರಲೋಕದಿಂದ ಒಂದು ನಡವಳಿಕೆ ನಮ್ಮ ಕೈಗೆ ಕೊಡಲ್ಪಟ್ಟಿದೆ. 23ನೇ ವಚನ ನೋಡ್ರಿ, ನೀವು ನಿಮ್ಮ ಅಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳ್ರಿ. ಆ ಸ್ವಭಾವ ದೇವರ ಹೋಲಿಕೆಯ ಮೇರೆಗೆ ಸತ್ಯಾನುಗುಣವಾದ ನೀತಿಯುಳ್ಳದಾಗಿ ದೇವ ಭಯವುಳ್ಳದ್ದಾಗಿ ನಿರ್ಮಿಸಲ್ಪಟ್ಟಿದೆ. ಪವಿತ್ರಾತ್ಮನೇ ನಿರ್ಮಾಣ ಮಾಡಿ ನಮ್ಮ ಕೈಗೆ ಕೊಡುವಂಥ ಈ ಮಹಿಮೆಯ ಒಂದು ಸಂಗತಿಯನ್ನು ನಾವು ಧರಿಸಿಕೊಳ್ಳುವವರಾಗಿರ್ಬೇಕು. ಅದು ನಮ್ಮನ್ನು ಪರಲೋಕದ ಮಹಿಮೆಯ ಕಡೆಗೆ ನಡೆಸ್ತದೆ, ಪರಿಶುದ್ಧತೆ ಕಡೆಗೆ ನಡೆಸ್ತದೆ. ಯೇಸುವಿನಂತೆ ಜೀವಿಸುವುದಕ್ಕೆ ಸಾಧ್ಯ, ದೇವರ ಮಹಿಮೆಯ ಒಂದು ಪ್ರಭಾವದಲ್ಲಿರುವುದಕ್ಕೆ ಸಾಧ್ಯ ಎಂಬುದಾಗಿ ತೋರಿಸಿಕೊಡ್ತದೆ. 1 ಪೇತ್ರ 1ನೇ ಅಧ್ಯಾಯದ 14-15ನೇ ವಚನದಲ್ಲಿ ನೋಡುವಾಗ, ನೀವು ಮುಂಚೆ ಅಜ್ಞಾನಿಗಳಾಗಿದ್ದಾಗ ನಿಮಗಿದ್ದ ದುರಾಶೆಗಳನ್ನು ಅನುಸರಿಸಿ ನಡೆಯುವವರಾಗಿರದೆ, ನಿಮ್ಮನ್ನು ಕರೆದಾತನು ಪರಿಶುದ್ಧನಾಗಿರುವ ಪ್ರಕಾರವೇ ನೀವು ವಿಧೇಯರಿಗೆ ತಕ್ಕಂತೆ ನಿಮ್ಮ ಎಲ್ಲ ನಡವಳಿಕೆಯಲ್ಲಿ ಪರಿಶುದ್ಧರಾಗಿರ್ರಿ. ನಾನು ಪರಿಶುದ್ಧರಾಗಿರುವುದರಿಂದ ನೀವು ಪರಿಶುದ್ಧರಾಗಿರ್ಬೇಕೆಂದು ಬರೆದದೇ ಅಲ್ಲ. ಪ್ರಿಯರೇ, ಯಾವಾಗ ನಾವು ಹಿಂದಿನ ನಡತೆಯನ್ನು ಅನುಸರಿಸ್ತೇವೋ ದೇವರಂತೆ ಪರಿಶುದ್ಧತೆಯಲ್ಲಿರುವುದಕ್ಕಾಗುವುದಿಲ್ಲ. ನಾವು ಹಿಂದಿನ ನಡತೆಯನ್ನು ಸಂಪೂರ್ಣವಾಗಿ ಅದನ್ನು ಸ್ಮ್ಯಾಶ್ ಮಾಡಿದಾಗ, ಅದನ್ನು ತೆಗೆದು ಹಾಕಿದಾಗ ಮಾತ್ರವೇ ನಾವು ಕರ್ತನಂತೆ ನಡೆಯುವುದಕ್ಕೆ ಸಾಧ್ಯ ಮತ್ತು ಪರಿಶುದ್ಧತೆಯಲ್ಲಿ ನಡೆಯುವುದಕ್ಕೆ ಸಾಧ್ಯ, ಯೇಸುವಿನಂತೆ ಆಗುವುದಕ್ಕೆ ಸಾಧ್ಯ ಎಂಬುದನ್ನು ನಾವು ತಿಳ್ಕೊಳ್ಬೇಕು. ಅದಕ್ಕಾಗಿ ನಾವು ಪೂರ್ವ ಸ್ವಭಾವ ನಮ್ಮ ಜೀವಿತವನ್ನು ಕರ್ತನಿಂದ ದೂರ ಮಾಡ್ತದೆ. ನಾವು ದೇವರಿಗೆ ಅಯೋಗ್ಯರಾಗಿರ್ತೇವೆ. ಅದಕ್ಕಾಗಿ ನಾವು ಪರಲೋಕದ ಸ್ವಭಾವವುಳ್ಳವರಾಗಿ ನಾವು ಜೀವಿಸಬೇಕೆಂದು ಕರ್ತನ್ ನಮ್ಮನ್ನು ಕರೆ ಕೊಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಪ್ರತಿನಿತ್ಯದ ದೈನಂದಿನ ಪ್ರತಿಯೊಂದೊಂದು ಹೆಜ್ಜೆಗಳು ಯೇಸುವಿನಂತೆ ಪ್ರಭಾವಶಾಲಿಗಳಾಗಿರುವುದಕ್ಕೆ ನಮ್ಮನ್ನು ಪೂರ್ವ ಸ್ವಭಾವದ ಎಲ್ಲ ಸಂಗತಿಗಳನ್ನು ಬಿಟ್ಟು ಬಿಟ್ಟು ಪವಿತ್ರಾತ್ಮನಿಗೆ ನಮ್ಮ ಜೀವಿತವನ್ನು ಒಪ್ಪಿಸಿಕೊಟ್ಟವರಾಗಿ ನಡೆಯುವುದು ಅಗತ್ಯ. ಪವಿತ್ರಾತ್ಮ ನಮ್ಮನ್ನು ಆ ಪ್ರಭಾವದಿಂದ ಅಧಿಕ ಪ್ರಭಾವಕ್ಕೆ ನಡೆಸುವುದಕ್ಕೆ ನಮ್ಮನ್ನು ಯಾವಾಗಲೂ ಸಿದ್ಧರಾಗಿರ್ತಾರೆ. ನೀವು 2 ಕೊರಿಂಥ 3ನೇ ಅಧ್ಯಾಯದ ಅಲ್ಲಿ 18ನೇ ವಚನದಲ್ಲಿ ನೋಡುವಾಗ, ನಾವೆಲ್ಲರೂ ಮುಸುಕು ತೆರೆದಿರುವ ಮುಖದಿಂದ ಕರ್ತನ ಪ್ರಭಾವವನ್ನು ದರ್ಪಣದಲ್ಲಿ ಕಾಣಿಸ್ತದೆ ಎಂಬಂತೆ ದೃಷ್ಟಿಸುವವರಾಗಿದ್ದು, ಪ್ರಭಾವದಿಂದ ಅಧಿಕ ಪ್ರಭಾವಕ್ಕೆ ಹೋಗುತ್ತಾ ಆ ಪ್ರಭಾವದ ಸ್ವಾರೂಪ್ಯವುಳ್ಳವರೇ ಆಗಿರುತ್ತೇವೆ. ಇದು ದೇವರಾತ್ಮನಾಗಿರುವ ಕರ್ತನ ಕೆಲಸವಾಗಿದೆ. ಪ್ರಿಯರೇ, ಪವಿತ್ರಾತ್ಮನಿಗೆ ನಮ್ಮನ್ನು ಒಪ್ಪಿಸಿಕೊಟ್ಟಾಗ ಪ್ರಭಾವದಿಂದ ಅಧಿಕ ಪ್ರಭಾವಕ್ಕೆ ಕರೆದುಕೊಂಡು ಹೋಗ್ತಾರೆ. ನಾವು ಪೂರ್ವ ಸ್ವಭಾವದಲ್ಲಿರುವುದಿಲ್ಲ, ಪರಲೋಕದ ಸ್ವಭಾವವುಳ್ಳವರಾಗಿ ನಡೆಯುವುದಕ್ಕೆ ಸಾಧ್ಯ ನನ್ನ ಪ್ರಿಯರೇ. ಈ ಕಾರಣ ನಾವು ಪರಲೋಕ ಸ್ವಭಾವವುಳ್ಳವರಾಗಿ ನಡೆಯುವುದಕ್ಕಾಗಿ ಕರ್ತನ ಮುಂದೆ ನಮ್ಮನ್ನು ಒಪ್ಪಿಸಿಕೊಟ್ಟು ಆ ರೀತಿಯಲ್ಲಿ ಜೀವಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತನ ನಿಮ್ಮನ್ನು ಆಶೀರ್ವದಿಸಲಿ. Thank you.